ಸ್ನೇಹಿತರೆ, eesanje ನ್ಯೂಸ್ನ ದೇಗುಲ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಪ್ರತಿ ಬಾರಿ ಪ್ರತಿಯೊಂದು ಕ್ಷೇತ್ರಕ್ಕೂ ಹೋದಂಥ ಸಂದರ್ಭದಲ್ಲಿ ಈ ಮಾತನ್ನ ಪದೇ ಪದೇ ಹೇಳ್ತಲೇ ಬರ್ತಾ ಇದ್ದೀವಿ. ಈ ಭೂಮಿ ಮೇಲೆ ವಿಜ್ಞಾನ ಮತ್ತು ವೈದ್ಯಕೀಯ ಲೋಕಕ್ಕೆ ನಿಲುಕದಂತಹ ಮತ್ತೊಂದು ಶಕ್ತಿ ಯಾವುದಾದ್ರೂ ಇದೆ ಅಂದ್ರೆ ಅದುವೇ ದೈವ ಶಕ್ತಿ. ಅಂತಹ ದೈವ ಶಕ್ತಿ ಉಳ್ಳಂತಹ ಮತ್ತೊಂದು ಪುಣ್ಯ ಕ್ಷೇತ್ರದ ದರ್ಶನವನ್ನ ಮಾಡಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. doddaballapura ತಾಲೂಕಿನ ದೊಡ್ಡಬೆಳವಂಗಲ ಬಳಿ ಇರುವಂತಹ ಏನು ರೇಣುಕಾದೇವಿ ಯಲ್ಲಮ್ಮ ಈ ಒಂದು ದೇವಸ್ಥಾನ ಇಂದು ಸುಪ್ರಸಿದ್ಧ ದೇವಸ್ಥಾನವಾಗಿ, ಯಾಕೆ ಈ ಸುಪ್ರಸಿದ್ಧ ಅಂತ ಹೇಳ್ತಾ ಇದೀವಿ ಅಂದ್ರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ ಭಾಗಗಳಿಂದ ಈ ಒಂದು ದೇವಸ್ಥಾನಕ್ಕೆ ಭಕ್ತರು, ಸೊ ಅದರಲ್ಲೂ ವಿಶೇಷವಾಗಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆ, ಇವತ್ತು ಅಮಾವಾಸ್ಯೆ ಆಗಿರುವಂತಹ ಕಾರಣದಿಂದಾಗಿ ಸಾಕಷ್ಟು ಜನ ಬೇರೆ ಬೇರೆ ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಂದ ಸೊ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇರುವಂಥದ್ದು. ಸೊ ಈ ಕ್ಷೇತ್ರದ ಕುರಿತು ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೇವೆ, ಬನ್ನಿ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ನಮ್ಮ ಹೆಸರು ಶಿವಕುಮಾರ್ ಅಂತ, ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಿ ಸರ್? ಓಕೆ, ಇದು ಎಷ್ಟನೇ ಬಾರಿ ಸರ್ ಬರ್ತಾ ಇರೋದು?
ಸರ್, ಇಲ್ಲಿಗೆ ಒಂದು 6 ಟೈಮ್ ಬಂದಿದ್ದೀನಿ
ಓ, 6 ಟೈಮ್. ಏನು ಸರ್ ಅಂತ ವಿಶೇಷ 6 ಟೈಮ್ ಈ ಕ್ಷೇತ್ರಕ್ಕೆ ಮತ್ತೆ ಮತ್ತೆ ಬರೋದು?
ಸರ್. ಇಲ್ಲಿ ಬಂದಾಗಿಂದ ನನಗೆ ಒಳ್ಳೇದಾಗಿದೆ. ನಂದು ಫಸ್ಟು ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ನಂದೊಂದು 4 ಲಕ್ಷ ರೂಪಾಯಿ ಸಾಲ ಇತ್ತು. ಇಲ್ಲಿಗೆ ಬಂದು ಪೂಜೆ ಮಾಡಿಸ್ದೆ, ಮತ್ತು ಅಮ್ಮವ್ರ ಹತ್ರ ಒಂದು ಕವಡೆ ಹಾಕ್ಸಿದ್ದೆ, ಕೇಳಿದೆ. ಇಲ್ಲಿ ಒಂದು 3 ಟೈಮ್ ಬಂದಾಗು ನಿನಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದರು. ಮತ್ತು ಕಾರ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಕಾರ್ ತೊಗೊಂಡಿರಲಿಲ್ಲ. ಇಲ್ಲಿಗೆ ಬಂದು 3ನೇ ಟೈಮ್ ಬರುವಾಗ ಕಾರಲ್ಲೇ ಬಂದಿದ್ದು ನಾನು.
ಓ, ಯಾವ ಕಾರ್ ಸರ್?
ಇದು ಎಸ್ ಕ್ರಾಸ್ ಅಂತ, ಮಾರುತಿ ಸುಜುಕಿ ಕಂಪ್ನಿಯಲ್ಲಿ ಎಸ್ ಕ್ರಾಸ್ ತೊಗೊಂಡೆ.
ಓಕೆ, ಯಾವುದೋ ಒಂದು ತೊಗೊಂಡ್ರಿ ಒಟ್ಟಿನಲ್ಲಿ ಅಲ್ಲ? ಸೂಪರ್ ಸರ್. ಹ್ಞೂ
ಫಸ್ಟು ನನ್ನ ಹತ್ರ ಕಾರ್ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಕಾರ್ ತೊಗೊಂಡೆ. ಮತ್ತು ಒಂದು 4 ಲಕ್ಷ ರೂಪಾಯಿ ಸಾಲ ಇತ್ತು, ಸಾಲ ಎಲ್ಲ ಕ್ಲಿಯರ್ ಆಯಿತು.
ಹ್ಞೂ
ಮತ್ತು ಅಂಗಡಿ ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಹ್ಞೂ
ಮೊದಲು ಬಿಸ್ನೆಸ್ ಸ್ವಲ್ಪ ಕಡಿಮೆ ಇತ್ತು.
ಹ್ಞೂ
ಮತ್ತು ಆರೋಗ್ಯದಲ್ಲಿ ಎಲ್ಲ ಚೆನ್ನಾಗಿದೆ, ಮನೆಯಲ್ಲಿ ಮಕ್ಕಳಿಗೆಲ್ಲ ಆರೋಗ್ಯ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇಲ್ಲಿಗೆ ಬಂದಾಗಿಂದ ಒಳ್ಳೇದಾಗಿದೆ. ಮತ್ತು ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಕರ್ಕೊಂಬಂದಿದ್ದೀನಿ.
ಹ್ಞೂ
ಬೇರೆಯವರು ಎಣ್ಣೆ ಹೊಡಿತಿದ್ರು, ಕುಡಿತಿದ್ರು, ಸ್ವಲ್ಪ ಅವೆಲ್ಲ ಚಟಗಳು ಜಾಸ್ತಿ ಇದ್ವು, ಅಂಥವ್ರನ್ನೆಲ್ಲ ಕರ್ಕೊಂಬಂದಿದ್ದೀನಿ.
ಹ್ಞೂ
ಅವ್ರಿಗೆಲ್ಲ ಇವಾಗ ಎಣ್ಣೆ ಹೊಡಿಯೋದೆಲ್ಲ ಬಿಟ್ಬಿಟ್ಟಿದ್ದಾರೆ.
ಹ್ಞೂ
ಒಟ್ಟಿನಾಗೆ ನನ್ನಿಂದ ಒಂದು ಸ್ವಲ್ಪ ಜನಕ್ಕೆ ಒಳ್ಳೇದಾಗಿದೆ.
ಹ್ಞೂ
ಒಟ್ಟಿನಲ್ಲಿ ನಾನು ಇದು ದೇವ್ರನ್ನ ನಂಬಿದ್ದೀನಿ, ಬೇರೆ ಯಾವ ದೇವ್ರನ್ನೂ ಇಷ್ಟೊಂದು ನಂಬಿಲ್ಲ.
ಹ್ಞೂ ಹ್ಞೂ
ನನಗೆ ಒಳ್ಳೇದಾಗಿದೆ. ಮತ್ತು ನನಗೆ ಗೊತ್ತಿರೋರಿಗೆಲ್ಲ ಇಲ್ಲಿ ಕರ್ಕೊಬರ್ತಾ ಇದ್ದೀನಿ, ಅವ್ರಿಗೂ ಎಲ್ಲ ಒಳ್ಳೇದಾಗ್ತಾ ಇದೆ. ಒಟ್ನಲ್ಲಿ ಏನು ತೊಂದರೆ ಇಲ್ಲ. ಇಲ್ಲಿಗೆ ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಯಾವುದೇ ಥರ ನಂಬಿಕೆ, ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ.
ಇದು ಅಮಾವಾಸ್ಯೆ ದಿನ ವಿಶೇಷ ಅಲ್ವಾ ಇಲ್ಲಿ? ನೀವು ಕೂಡ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬಂದಿರೋದು.
ಅಮಾವಾಸ್ಯೆ ದಿನ ಏನಂದರೆ ಇಲ್ಲಿ ಮೊರೆ ನೀರು ಅಂತ ಹಾಕ್ತಾರೆ. ಮೊರೆ ನೀರು ಹಾಕಿಸ್ಕೊಂಡ್ರೆ ಅಲ್ಲಿ ಏನೇ ದೇಹದಲ್ಲಿ ಏನೇ ಇದಿದ್ರು, ಕೆಟ್ಟದ್ದೇನೇ ಇದ್ರು, ಯಾರಾದರೂ ಏನಾದ್ರು ಮಾಟ ಮಂತ್ರ ಮಾಡಿಸಿದ್ರೆ, ಮತ್ತು ಬೇರೆ ಥರ ಏನಾದರೂ ಮಂಕಾಗಿದ್ರೆ, ಏನು ಕೆಲಸ ಮಾಡ್ದಂಗೆ ಬರೀ ಮನೆಯಲ್ಲೇ ಮಲಿಕೊಳ್ಳೋದು, ಬರೀ ಏನು ಕೆಲಸಕ್ಕೂ ಇಂಟ್ರೆಸ್ಟ್ ಇರಲ್ಲ ಅಂಥವ್ರಿಗೆ, ಒಂಥರ ಏನು ಮಾಡೋ ಕೆಲಸನೇ ಮಾಡೋಕೆ ಇಂಟ್ರೆಸ್ಟ್ ಇರಲ್ಲ ಅಂಥವ್ರಿಗೆಲ್ಲ ಇಲ್ಲಿ ಬಂದು ಮೊರೆ ನೀರು ಹಾಸ್ಕೊಂಡ್ರೆ, 3 ಟೈಮ್ ಮೊರೆ ನೀರು ಹಾಸ್ಕೊಂಡ್ರೆ ಒಳ್ಳೇದಾಗುತ್ತೆ. ವ್ಯವಹಾರಗಳೆಲ್ಲ ಚೆನ್ನಾಗಿ ನಡೀತವೆ, ಏನು ತೊಂದರೆ ಇರಲ್ಲ. ಏನೇ ಪೀಡೆ ಅವು ಇವು, ಏನೇ ಮಾಟ ಮಂತ್ರ ಮತ್ತು ಏನೇ ದೆವ್ವಗಳು ಅವು ಇವು ಹಿಡ್ದಿರ್ತಾರೆ, ಅವೆಲ್ಲ ಬಿಟ್ಟೋಗ್ತವೆ, ಒಳ್ಳೇದಾಗುತ್ತೆ ಒಟ್ಟಿನಲ್ಲಿ.
ನಮ್ಮ ಹೆಸರು ನಂದಿನಿ ಅಂತ.
ಎಲ್ಲಿಂದ ಬರ್ತಾ ಇದ್ರಿ?
ನಾವು ಮಾಲೂರಿಂದ ಸರ್.
ಮಾಲೂರಿಂದ. ಈ ದೇವಸ್ಥಾನಕ್ಕೆ ಎಷ್ಟು ಸಲ, ಇದು ಎಷ್ಟನೇ ಬಾರಿ ಬರ್ತಾ ಇದ್ರಿ?
ನಾವೊಂದು 6 ಬಾರಿ ಬಂದಿದ್ದೀರಿ ಸರ್.
6 ಬಾರಿ. ಏನು ಉದ್ದೇಶಕ್ಕೆ ಬಂದಿರಿ?
ನಮಗೆ ಕಷ್ಟ ಜಾಸ್ತಿ ಇತ್ತು, ಮಾಟ ಮಂತ್ರ ಆಗಿತ್ತು, ಎಲ್ಲ ಒಳ್ಳೇದ ಮಾಡಿದ್ದಾಳೆ ಅಮ್ಮ.
ಮಾಟ ಮಂತ್ರ.
ಹಾಂ,
ಇಲ್ಲಿ ಮಾಟ ಮಂತ್ರಕ್ಕೂ ಇಲ್ಲಿ ಪರಿಹಾರ ಸಿಗುತ್ತಂತೀರಾ?
ಸಿಗುತ್ತೆ ಸರ್. ಒಂದು ನಿಂಬೆಹಣ್ಣು, ಒಂದು ನಿಂಬೆಹಣ್ಣಿಂದ ಪರಿಹಾರ ಸಿಗುತ್ತೆ ಸರ್.
ಹಾಂ ಹಾಂ ಒಂದು ನಿಂಬೆಹಣ್ಣು. ಯಾವತ್ತು? ಇವತ್ತು ಅಮಾವಾಸ್ಯೆ ಇದೆ, ಅಮಾವಾಸ್ಯೆ ದಿನನೇ ಬಂದಿದ್ರು.
ಹಾಂ,
ಅಮಾವಾಸ್ಯೆ ದಿನನೇ ಬರಬೇಕಾ ಅಥವಾ ಹೇಗೆ?
ಇಲ್ಲ ಇಲ್ಲ, ಫಸ್ಟ್ ಗದ್ಗೆ ಕೇಳಬೇಕು.
ಓಕೆ.
ಗದ್ಗೆಯಲ್ಲಿ ಅಮ್ಮ ಕವಡೆ ಶಾಸ್ತ್ರ ಹೇಳ್ತಾರೆ.
ನಿಮಗೆ ಮಾಟ ಮಂತ್ರ ಆಗಿದೆ ಅಂತ ಹೆಂಗೆ ಗೊತ್ತಾಯ್ತು, ಅದ್ರ ಬಗ್ಗೆ ಹೇಳಿ.
ನಾವು ಹಾಸ್ಪಿಟ್ಲು ಎಲ್ಲ Victoria hospital, Saint John's, MRI scanning, CT scanning ಎಲ್ಲ, blood checkup, BP, sugar, full body ಎಲ್ಲ ಚೆಕ್ ಮಾಡಿಸ್ಕೊಡ್ರಿ, ಎಲ್ಲ ನಾರ್ಮಲ್ ರಿಪೋರ್ಟ್ ಸರ್.
ಹ್ಞೂ O ಹ್ಞೂ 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 ಹ್ಞೂ
ಆಮೇಲೆ ಅಮ್ಮನ ಹತ್ರಕ್ಕೆ ಬಂದಿದ್ದಕ್ಕೆ ಮಾಟ ಮಂತ್ರ ಆಗೈತೆ ಅಂತ ಹೇಳಿದ್ರು.
ಹ್ಞೂ ಆವಾಗ ವಾಸಿ ಆಯಿತಾ?
ಹಾಂ ಸರ್, 3 ಸರಿ ಮೊರೆ ನೀರು ಹಾಕ್ಸ್ಕೊಂಡೆ.
ಏನಾಗ್ತಾಯಿತ್ತು ನಿಮಗೆ?
ನಮಗೆ ಉಸಿರಾಡೋಕ್ಕಾಗ್ತಾಯಿರ್ಲಿಲ್ಲ, BP ಜಾಸ್ತಿ ಆಗ್ತಾಯಿತ್ತು, ಮಾತಾಡೋಕ್ಕೆ ಕೂಡ ಆಗ್ತಾಯಿರ್ಲಿಲ್ಲ ಸರ್.
ಹ್ಞೂ ಓ ಓಕೆ. ಹಾಂ ಹಾಂ
ಹಾಂ, ಕೈ ಕಾಲುಗಳೆಲ್ಲ ಊದ್ಕೊಳೋದು ಜಾಸ್ತಿ, ಮೈಕೈ ನೋವು ಜಾಸ್ತಿ.
ಓಕೆ. ಹಾಂ ಹ್ಞೂ ಆಗ ಆಸ್ಪತ್ರೆಗೆ ಹೋದರೆ ಸರಿ ಹೋಗ್ತಾ ಇರಲಿಲ್ಲ.
ಹೋಗ್ತಾಯಿದ್ರೆ ಟ್ಯಾಬ್ಲೆಟ್ ತಿಂದರೆ ಸುಮ್ಮನೆ ಹಂಗಿರೋದು ಪ್ರಾಬ್ಲಮ್ಮು.
ಓ ಓಕೆ.
ತಿರ್ಗಾ ಈ ಅಮಾಸೆ ಪೌರ್ಣಮಿ ಎಲ್ಲ ಬಂದರೆ ಜಾಸ್ತಿ ಆಗ್ಬಿಡೋದು ಪ್ರಾಬ್ಲಮ್ ನಮಗೆ.
ಓ ಹಾಂ ಹಾಂ ಓಕೆ. ಇಲ್ಲಿ
ಆಮೇಲೆ ಅಮ್ಮನ ಹತ್ರಕ್ಕೆ ಬಂದ್ರಿ, ಗದ್ಗೆ ತೋರಿಸಿದ್ರಿ, ಮಾಟ ಶೂನ್ಯ ಆಗೈತೆ, 3 ಅಮಾಸೆಗೆ ನೀರು ಹಾಕ್ಸ್ಕೊಡಿ ಅಂತ ಹೇಳಿದ್ರು. ಆಮೇಲೆ ಪರವಾಗಿಲ್ಲ ಸರ್, ಮೇಲಾಗಿದೆ.
ಅಂದ್ರೆ ಅಮ್ಮವರು ಗದ್ಗೆಲ್ ಕೂತಾಗ ಏನ್ ಸಮಸ್ಯೆ ಆಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾರ?
ಹೇಳ್ತಾರೆ,
ಯಾರೇ ಹೋದ್ರು ಹೇಳ್ತಾರೆ ಅವ್ರಿಗೆ ಏನೇನ್ ಸಮಸ್ಯೆ ಆಗಿದೆ ಅಂತ.
ಹೇಳ್ತಾರೆ.
ನಿಮ್ಗೆ ಏನ್ ಮಾಡಿದ್ರಿ? ಆಯ್ತು, ಮಾಟ ಮಂತ್ರ ತೆಗ್ಸೋದಕ್ಕೆ ಏನ್ ಮಾಡಿದ್ರಿ?
ಮೊರೆ ನೀರು ಹಾಕ್ಸ್ಕೊಂಡ್ರಿ ಸರ್.
ಮೋರೆ ನೀರು ಹಾಕ್ಸ್ಕೊಂಡ್ರಿ. ಓಕೆ.
ಅಮಾವಾಸ್ಯೆ ದಿನ ಬಂದು 3 ಅಮಾವಾಸ್ಯೆ ಬಂದು ಮೊರೆ ನೀರು ಹಾಕ್ಸ್ಕೊಂಡ್ರಿ ಸರ್. ನಿಂಬೆಹಣ್ಣು ಕೊಟ್ರಮ್ಮ, ಮನೇಲಿ ನಿಂಬೆಹಣ್ಣು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಮಗೆಲ್ಲ ಆರಾಮಾಗೈತೆ, ಆರಾಮಾಗಿದ್ದೀರಿ ಸರ್.
ಇವಾಗ ಹೇಗಿದ್ದೀರಿ ಈಗ?
ಕೆಲಸ ಎಲ್ಲ ಮಾಡ್ತೀರಿ ಸರ್, ಏನು ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ.
ಏನ್ ತೊಂದ್ರೆ?
ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾ ಇದ್ದಾರೆ, ಒಳ್ಳೆ ಎಜುಕೇಷನಲ್ಲಿದ್ದಾರೆ ಅಮ್ಮನ ಆಶೀರ್ವಾದದಿಂದ. ಇವಾಗ ಕೇಸ್ ಹಾಕು ಅಂತ ಹೇಳಿದ್ದಾರೆ ಜಮೀನು ವಿಷಯಕ್ಕೆ, ಆಗುತ್ತೆ 100% ಅಂತ ಹೇಳೋರೆ, ಅದಾಗತ್ತೆ ಸರ್, ಖಂಡಿತ ಆಗುತ್ತೆ ಸರ್. ಆಗಲ್ಲ ಅಂದರೆ ಆಗಲ್ಲ ಸರ್, ಆಗತ್ತೆ ಅಂದರೆ ಆಗುತ್ತೆ 100%. ನಮಗೆಲ್ಲ ಒಳ್ಳೇದೇ ಆಗಿದೆ ಸರ್. ಅಮ್ಮನ್ನ ಪಾದಗಳನ್ನ ನಾವು ಬಿಡಲ್ಲ ಸರ್, ಅಮ್ಮನ ನಮ್ಮನ್ನು ಬಿಡಲ್ಲ, ನಾವು ನಂಬ್ಕೊಂಡಿದ್ದೀರಿ ಸರ್.
ನಾವು ರಾಯಚೂರಿಂದ ಇಲ್ಲಿ ಬೆಂಗಳೂರಲ್ಲಿ ಇರೋದು.
ಹಾ ಹಾ, ರಾಯಚೂರು.
ನಮ್ಮ ಊರು ರಾಯಚೂರು. ಇವಾಗ ಬೆಂಗಳೂರಿಗೆ ಬಂದಿದ್ದೀವಿ, ದುಡ್ಕೊಂಡು ತಿನ್ನಕ್ ಬಂದಿದ್ದೀವಿ.
ಇದು ಎಷ್ಟನೇ ಬಾರಿ ಈ ದೇವಸ್ಥಾನಕ್ಕೆ ಬರ್ತಾರೆ?
ಇದು ನಾವು 5 ಅಮಾವಾಸ್ಯೆ ಆಯ್ತು.
ಐದು ಅಮಾವಾಸ್ಯೆ, ಐದು ಅಮಾವಾಸ್ಯೆಯಿಂದ ಬರ್ತಾ ಇದ್ದೀರಾ?
ಹ್ಮ್ ಹ್ಮ್
ಅಂದ್ರೆ ಅಮಾವಾಸ್ಯೆ ಅಮಾವಾಸ್ಯೆನೇ ಬರ್ತೀರಾ?
ಹಾ.
ಅಂದ್ರೆ ಮಾಮೂರು ಹೇಳ್ತಾರೆ 3 ಅಮಾಸೆ ನೀವು ಮೊರೆ ನೀರು ಹಾಕೋಬೇಕಂತ.
ಹ್ಮ್. ಮೂರನೇ.
ಆ 3 ಅಮಾಸೆ ಮೊರೆ ನೀರು ಹಾಕೊಂಡೆ, ಅದಾದ್ಮೇಲೆ ನಮ್ಗೆ ಇಷ್ಟ ಆದಾಗೆಲ್ಲ ಬಂದ್ಬಿಟ್ಟು ಹೋಗ್ತೀವಿ. ಇಲ್ಲಿ ಬಂದಾದ್ಮೇಲೆ ಎಲ್ಲ ಸುಖ
ಇಲ್ಲಿ ಇಬ್ರದ್ದು
ಒಳ್ಳೆಯ ಇದು ಜೀವನದಲ್ಲಿ ಒಂದು ಒಳ್ಳೆಯ ಏನೋ ಉತ್ಸಾಹ, ದುಡಿಮೆ ದುಡಿಯೋಗೆ. ದುಡಿಯೋದು
ಏನ್ ಈ ದೇವಸ್ಥಾನಕ್ಕೆ ಬಂದಾಗ ಬರೋದಕ್ಕೂ ಮುಂಚೆ ಏನ್ ಸಮಸ್ಯೆ ಐತಿ, ಇಲ್ಲಿ ಬಂದ್ಮೇಲೆ ಏನ್ ಬಗೆಹರಿದಿದೆ?
ಕುಡಿತ
ಓ, ಓಕೆ ಓಕೆ.
ಇವಾಗ ಕುಡಿಯೋದಿಲ್ಲ,
ಕುಡಿತಾ ಇತ್ತು.
ಕುಡ್ತಾ ಈ
ಹಾ ಹಾ ಹಾ.
ತುಂಬ ಇತ್ತು.
ತುಂಬಾ ಕಡೆ
ಅಂದ್ರೆ ಯಾವ ತರ ಕುಡಿತಾ ಇದ್ರು? ಅಂದ್ರೆ ಡೈಲಿ ಕುಡಿತಾ ಇದ್ರ ಯಾವ ತರ?
ವಿಪರೀತ ಗಾಡಿ ಓಡಿಸ್ಕೊಂಡು ಡ್ರೈವ್ ಮಾಡ್ಕೊಂಡು
ಬೆಳಿಗ್ಗೆ
ಹ್ಮ್ ಹ್ಮ್ ಹ್ಮ್.
ಕಾರೆಲ್ಲ ಆಕ್ಸಿಡೆಂಟು ತುಂಬಾ ಆಗೋಯ್ತು.
ಏನ್ ಕೆಲಸ ಮಾಡೋದು?
Driver,
driver
driver.
Car Driver.
okay. ಹಾ ಹಾ.
ಸ್ವಂತ ಕಾರ್ ತಗೊಂಡ್ಮೇಲೆನು ಸ್ವಲ್ಪನೂ ಕುಡಿಯೋದು ಕಡಿಮೆನೆ ಮಾಡಿಲ್ಲ.
ಹ್ಮ್
ಇಲ್ಲಿ ಯೂಟ್ಯೂಬಲ್ಲಿ ನೋಡ್ಕೊಂಡೆ ಬಂದಿರೋದು.
ಹ್ಮ್
ಅಮ್ಮನ್ ಕೇಳಿದ್ರು ಅವರು, ನಾವು ತುಂಬಾ ಕಡೆ ಹೋಗಿದ್ದೀವಿ, ಅವರೇ ಹೇಳಿದ್ರು ನೀವು ತುಂಬಾ ಕಡೆ ಹೋಗ್ಬಿಟ್ಟು ಬಿಟ್ಟು ಬಂದಿದ್ದೀರಾ, ಅಲ್ಲೆಲ್ಲ ಆಗಿಲ್ಲ, ನಿಮ್ಗೇನು ಮಾಟ ಮಂತ್ರ ಆಗಿಲ್ಲ, ಬಿಡ್ತೀಯ ಅಂದ್ರೆ ಬಿಡ್ತೀಯ, ಬಿಡಲ್ಲ ಅಂದ್ರೆ ಬಿಡಲ್ಲ, ಬಿಡ್ತೀಯ ಹೋಗು ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ.
ಹ್ಮ್ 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 ಹ್ಮ್. ಕುಡ್ತಾ ಇದ್ದಾಗ ಹೆಂಗಿತ್ತು ಜೀವನ ನಿಮ್ದು?
ನೆನ್ಸ್ಕೊಂಡ್ರೆ ಕಷ್ಟ ಆಗುತ್ತೆ.
ಹಾ ಹಾ ಹಾ. ಹೇಗಿರ್ತಾ ಇತ್ತು ಅವತ್ತು ಆ ದಿನಗಳೆಲ್ಲ ಹೆಂಗಿರ್ತಾ ಇತ್ತು?
ನೆಮ್ಮದಿನೇ ಇರ್ತಾ ಇರ್ಲಿಲ್ಲ,
ನೆಮ್ಮದಿ ಇರ್ತಾ. ಹ್ಮ್ ಹ್ಮ್
ನೆಮ್ಮದಿನೇ ಇರ್ತಾ ಇರ್ಲಿಲ್ಲ. ಏನೋ ಒಂದು ಭಯ, ಟೆನ್ಷನ್, ಯಾವಾಗ ಏನಾಗುತ್ತೋ ಎಲ್ಲೇ ತುಂಬಾನೇ ಆಗ್ತಾ ಇತ್ತು.
ಹ್ಮ್ ಹ್ಮ್. ಹೊಡೆದಾಟ ಎಲ್ಲ ಆಗ್ತಾ ಇತ್ತಾ? ಹ್ಮ್ ಹ್ಮ್. ಏನ್ ಮಾಡ್ತಾ ಇದ್ರು ಅವರು ಕುಡ್ಕೊಂಡ್ ಬಂದಿದ್ದ ಟೈಮ್?
ಕುಡ್ಕೊಂಬಂದ್ ಏನೋ ಒಂದ್ ನೆಪ ತಕ್ಕೊಂಡ್ಬಿಟ್ಟು ಜಗಳ ಮಾಡೋದು ಇದೆ
ಹ್ಮ್ ಹ್ಮ್. ದಿನ ಇರ್ತಾ ಇತ್ತಾ?
ದಿನ.
ಹ್ಮ್ ಹ್ಮ್. ಈಗ ಹೇಗಿದೆ?
ಈಗ ಪರವಾಗಿಲ್ಲ, ಇವಾಗ ತುಂಬಾ ಚೆನ್ನಾಗಿದೀವಿ.
ಇವಾಗ ಬಿಟ್ಬಿಟ್ಟಿದಾರ ಕಂಪ್ಲೀಟ್?
ಇವಾಗ ಬಿಟ್ಬಿಟ್ಟಿದ್ರು ಕಂಪ್ಲೀಟ್ ಆಗಿ, ಏನು ಹಾಕೊಳ್ಳಲ್ಲ ಬಾಯಿಲಿ, ಒಂದು ಸೀಕ್ರೆಟ್ ಇಲ್ಲ, ಈಮಾಲು ಇಲ್ಲ, ಏನೇನು ಇಲ್ಲ.
ಕಂಪ್ಲೀಟ್. ಆಶ್ಚರ್ಯ ಅನ್ಸುತ್ತೆ ಅಲ್ವಾ?
ತುಂಬಾ
ಎಲ್ಲ ಅಮ್ಮರ ಮಹಿಮೆ ಏನು.
ತುಂಬಾ ಖುಷಿ ಆಗುತ್ತೆ ಅಮ್ಮನ್ನ ನೆನ್ಸ್ಕೊಂಡ್ರೆ ನಮ್ಗೆ.
ಈಗ ಇದೆಷ್ಟು ಆ ಪವಾಡ ಆಗಿರೋದು ಅಮ್ಮನವರಿಂದ.
ಹಾ, ನಿಜ.
ನೋಡಿ, ಕುಡ್ತಾ ಬಿಡಿಸ್ಬೇಕಂದ್ರೆ ಆಸ್ಪತ್ರೆಗೆ ಹೋಗ್ತಾರೆ, ಬಟ್
ದೇವಸ್ಥಾನದಲ್ಲೂ ನಾವು ಬಿಡ್ಸ್ಕೊಂಡ್ ಬಂದಿದೀವಿ ತುಂಬಾ ದೇವಸ್ಥಾನದಲ್ಲಿ, ಅಲ್ಲೆಲ್ಲೂ ಆಗಿಲ್ಲ.
ಕಾಲು ಅವು ಸೈಡ್ ಎಫೆಕ್ಟ್ ಎಲ್ಲ ಆಗುತ್ತೆ.
ಈ ದೇವಸ್ಥಾನಕ್ ಬಂದಾಗಿಂದ ಸ್ವಲ್ಪನೂ ಏನು ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅದನ್ನ ಕುಡ್ದವ್ರನ್ನು ಮನೇಲಿ ಕರ್ಕೋದ್ ಬೇಡ ಅಂತ ಹೇಳ್ತಾ ಇದಾರೆ.
ಓ, ಗ್ರೇಟ್ ಬಿಡಿ.
ಆತರ ಸ್ಮೆಲ್ಲು ಆಗಲ್ಲ, ಆತರ ಇದೆ.
ಆ ಸ್ಮೆಲ್ಲು ಆಗೋದಿಲ್ಲ.
ಇಲ್ಲ ಇಲ್ಲ
ಇವಾಗ ನಿಮ್ಗೆ ಎಣ್ಣೆ ಹೊಡ್ಸಿದ್ರೆ ಹೊಡಿತೀರಾ?
ಇಲ್ಲ ಸರ್, ಅವ್ರ ಭಯ ನಂಗೆ ತುಂಬಾ ಇದೆ.
ಹಾ ಹಾ. ಹೆಂಗ್ ಬಿಟ್ರಿ ನೀವು? ಅಷ್ಟೊಂದು ಪಿವೋಟ್ ಆಗಿದ್ರಲ್ಲ, ಅಷ್ಟು ಕುಡಿತಾ ಇದ್ರಲ್ಲ, ಹೆಂಗ್ ಬಿಟ್ರಿ?
ಬೆಳಿಗ್ಗೆ 6 ಗಂಟೆ ಸ್ಟಾರ್ಟ್ ಮಾಡಿರೋನು
ದೇವ್ಡ.
ಟೀನು ಇಲ್ಲ, ಫಸ್ಟ್ ಅದನ್ನು
ರಾತ್ರಿ 11 ಗಂಟೆ ಮಲ್ಕೋ ಗಂಟ.
ಎಣ್ಣೆ, ವಾ ವಾ, ಗ್ರೇಟ್ ಬಿಡಿ.
ಏನ್ ಖುಷಿಯಾಗಿ.
ಅಲ್ಲ, ಹಂಗ ಅಷ್ಟೊಂದು ಅಡಿಕ್ಟ್ ಆಗಿತ್ತು ಅದು.
ಹಾ, ಇಲ್ಲ ಕರೆಕ್ಟ್ ನೀವು ಹೇಳ್ತಾ ಇರೋದು. ಓಕೆ, ಹಾ ಹೌದು ಕರೆಕ್ಟ್.
ಇರೋದು ಹೇಳ್ಬೇಕು, ಇರೋ ಸತ್ಯ. ಅಡಿಕ್ಟ್ ಆಗಿದ್ದೆ ನಾನು ಅಷ್ಟೊಂದು. ಅದಕ್ಕೆ ಇಲ್ಲಿಗೆ ಬಂದಾದ್ಮೇಲೆ
ಹ್ಮ್ ಹ್ಮ್ ಹ್ಮ್. ಹೆಂಡತಿ ಮೇಲೆ ಗಮನ ಇಲ್ಲ, ಮಕ್ಳ ಮೇಲೆ ಗಮನ ಇಲ್ಲ.
ಇಲ್ಲ ಏನೋ ಮಾಡ್ತಿದ್ದೆ ಹೊಟ್ಟೆ ಕಾಟಾಚಾರಕ್ಕೆ ಸುಮ್ಮನೆ ಮಾಡ್ಬೇಕಲ್ಲ ಅಂತೇಳಿ ಅದೊಂದು ತಲೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ರೆ ಏನು ಅಷ್ಟಕ್ಕಷ್ಟೇ ಇತ್ತು ಜೀವನ.
ಹ್ಮ್.
ಇವಾಗ ತುಂಬಾ ಬದಲಾವಣೆ ಆಗಿದೆ.
ಇಲ್ಲಿಗೆ ಬಂದ್ಮೇಲೆ ಹೆಂಗ್ ಬಿಡೋಕ್ ಸಾಧ್ಯ ಆಯ್ತು?
ಗೊತ್ತಿಲ್ಲ ಸರ್, ಅವ್ರ ಮಹಿಮೆ ಏನೋ ಅವ್ರ ನನಗೆ ಗೊತ್ತಿಲ್ಲ.
ಅಮ್ಮನವ್ರ ಮಹಿಮೆ ಅಂತೀರಾ? ಇವಾಗ ಹೆಂಗಿದೆ ಜೀವನ? ಅದು ಚೆನ್ನಾಗೈತೆ, ಇದು ಚೆನ್ನಾಗಿದೆ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಬೇಕು ಅನಿಸ್ತದೆ ಜೀವನ.
ಹಾ, ಸೂಪರ್ ಬಿಡಿ.
ಇವಾಗ ಏನು ಕಡಿಮೆ ಇಲ್ಲ.
ನಿಂಬೆ
ಏನು ಅಮ್ಮನವ್ರು ಏನ್ ಕೊಟ್ರು, ಏನ್ ಹೇಳಿದ್ರು ನಿಮಗೆ, ಏನ್ ಆಶೀರ್ವಾದ ಮಾಡಿದ್ರು?
ನಿಂಬೆಹಣ್ಣು ಕೊಟ್ರು ಅವರು.
ನಿಂಬೆಹಣ್ಣು.
ಇಲ್ಲಿ ಒಂದು ನಿಂಬೆಹಣ್ಣು ತುಳಿದ್ಬಿಟ್ಟು ಆಮೇಲೆ ಒಂದು ನಿಂಬೆಹಣ್ಣು ಮನೆಗೆ ತಗೊಂಡು ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್ ಆಮೇಲೆ ಮೊರೆ ನೀರು ಹಾಕ್ಸ್ಕೊಂಡ್ರಾ?
ಆ ಮೊರೆ ನೀರು ಮೂರು ಅಮಾವಾಸ್ಯೆ 3 ಸರಿ.
ಎಷ್ಟು ಸಲ ಮೊರೆ ನೀರು ಅದು ಹಾಕೊಂಡ್ಮೇಲೆ ಹಂತ ಹಂತವಾಗಿ ಬಿಟ್ಬಿಟ್ರ, ಒಂದೇ ಸಲ ಬಿಟ್ಬಿಟ್ರ?
ಇಲ್ಲ ಸರ್, ಅವತ್ತೇ ಲಾಸ್ಟ್ ಫೈನಲ್ ಬಂದು ಮನೆಯಲ್ಲಿ ಪ್ಯಾಕೆಟ್ಗಳಿದೆ, ಅವತ್ತೆಲ್ಲ ಕ್ಲೀನ್ ಮಾಡಿಬಿಟ್ಟು ಮನೆ ತಗೊಂಡು
ಹ್ಮ್. ಇವಾಗ ನಿಮ್ ಫ್ರೆಂಡ್ ಯಾರಾದ್ರೂ ಬರ್ತಾರ, ಬಾಗುರು ಎಣ್ಣೆ ಪಾರ್ಟಿ ಮಾಡೋಣ ಅಂತ, ಏನ್ ಹೇಳ್ತೀರಾ?
ಹೋಗಲ್ಲ ಸರ್. ನಾನು ಅವ್ರ ಜೊತೆ ಹೋಗಲ್ಲ, ಯಾರ ಜೊತೆ ಕರೆದು ಹೋಗಲ್ಲ.
ಹೋಗಲ್ಲ.
ಅವ್ ಎಣ್ಣೆ ತಗೊಂಬ ಅಂತಂದ್ರೂ ತಗೊಂಡೋಗಿ ಕೊಡಲ್ಲ.
ಈಗ ಅದ್ರ ಬಗ್ಗೆ ಗಮನ. ಸೂಪರ್,
ಹಾಂ, ಬೇಕಾದ್ರೆ ದುಡ್ಡೂ ಹಾಕಲ್ಲ ಆ ಥರ ಏನು ಕೇಳಿದ್ರೆ. ಹಾಂ, ಅದು ಅದ್ರ ಸಹವಾಸನ ಎಲ್ಲ ಇವಾಗ ತುಂಬ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ, ಒಳ್ಳೇದಾಗ್ಲಿ.
ಹಾಂ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಲ್ಲಿ ಬರಬೇಕು, ಒಳ್ಳೇದು. ಇಲ್ಲೆಲ್ಲ ತುಂಬ ಪ್ರಸಿದ್ಧಿ ಆಗ್ತದೆ ಇದು.
ಅಮ್ಮ, ಇವಾಗ ನೋಡಿ ನಿಮ್ಮ ಯಜಮಾನರು ನಿಮ್ಮ ಸ್ವಂತ ನಿಮ್ಮ ಅನುಭವನ ಹೇಳ್ಕೊಂಡ್ರಿ. ಈಗ ಬೆಳಿಗ್ಗೆ ಅವರೇ ಹೇಳಿದ್ರು, ಅವ್ರ ಬಾಯಲ್ಲೇ ಹೇಳಿದ್ದು, ಬೆಳಿಗ್ಗೆ 6 ಗಂಟೆ ಶುರು ಮಾಡಿದ್ರೆ ರಾತ್ರಿ 11 ಗಂಟೆವರೆಗೂ ಕುಡಿತಾ ಇದ್ರು.
ಹ್ಞೂ ಸರ್.
ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಎಲ್ಲಾನು ಕುಡಿತಾ ಬಿಡಿಸಿದ್ರು ಅಮ್ಮನವ್ರು ಅಂತ ಹೇಳಿ.
ಹಾ, ಬಿಟ್ಟು
ಆ ತರ ಕಷ್ಟದಲ್ಲಿರೋರ್ಗೆ ಏನ್ ಹೇಳ್ತೀರಿ ನೀವು? ನೀವು ಇದನ್ನ ಸ್ವಂತ ಅನುಭವಿಸಿದಿರಲ್ಲ.
ಬರಬೇಕು, ಅದೇ ಇಲ್ಲಿ ಬರಬೇಕು.
ಆ ತರ ಕಷ್ಟದಲ್ಲಿರೋಂಥವ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಏನು ಇಲ್ಲ, ಅವರು ಜೀವನ ಬೇಕಿದ್ರೆ ಚೆನ್ನಾಗಿ ದೇವ್ರನ್ನ ನಂಬಿಟ್ಟು ಚೆನ್ನಾಗಿರ್ತಾರೆ. ಅವ್ರಿಗೆ ಜೀವನ ಬೇಡ ಅನ್ಸಿದ್ರೆ ಯಾರು ಏನು ಮಾಡಕ್ಕಾಗಲ್ಲ.
ಅಂದ್ರೆ ಈ ದೇವಸ್ಥಾನಕ್ಕೆ ಬಂದ್ರೆ ಒಳ್ಳೇದಾಗುತ್ತೆ.
ಒಳ್ಳೇದಾಗುತ್ತೆ. ನಮ್ಗ್ ತುಂಬಾ ನೆಮ್ಮದಿ, ದೇವ್ರನ್ನ ಪೂಜಿಸ್ದಂಗೆಲ್ಲ ನೆಮ್ಮದಿ ಸಿಗುತ್ತೆ ಮನ್ಸಿಗೆ.
Thank you.
ನಮ್ಗೆ ಕೊಡು ದೇವ್ರೆ ಅಂತ ಪೂಜಿಸ್ತಾ ಇಲ್ಲ ನಾವು, ನಮ್ಗೆ ನೆಮ್ಮದಿ ಸಾಕು.
Okay,
ನಮ್ಗೆ ದುಡ್ಡು ಹಣ ಆಸ್ತಿ ಏನು ಬೇಡ ಸರ್, ನಮ್ಗೆ ನೆಮ್ಮದಿ ಕೊಟ್ರೆ ಸಾಕು ಅಮ್ಮ. ಇವಾಗ ನೆಮ್ಮದಿಯಾಗಿ ಊಟ ಮಾಡ್ತೀವಿ, ತೃಪ್ತಿಯಾಗಿ ನಿದ್ದೆ ಮಾಡ್ತೀವಿ. ಮೊದ್ಲೆಲ್ಲ ನಾವು 1 ಗಂಟೆವರೆಗೂ ನಿದ್ದೆ ಇಲ್ಲ, ಜಗಳ ಏನೋ ಒಂದು ತೊಂದ್ರೆ. ಇವಾಗ ನೆಮ್ಮದಿಯಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ.
ನೆಮ್ಮದಿಯಾಗಿದೆ, ಒಳ್ಳೇದಾಗ್ಲಿ.
ಹೇಳ್ಕೊಳಕ್ ತುಂಬಾ ಖುಷಿ ಅನ್ಸುತ್ತೆ.
ಗ್ರೇಟ್ ಬಿಡಿ, ಒಳ್ಳೇದಾಗ್ಲಿ.